ಹತ್ತಾರು ದೇವರುಗಳನ್ನ ಪೂಜೆ ಮಾಡುವುದರ ಜೊತೆಗೆ ಹೆತ್ತ ತಂದೆ ತಾಯಿಗಳನ್ನ ಪೂಜೆ ಮಾಡಿದರೆ ಪುಣ್ಯ ಸಿಗುತ್ತೆ ಎಂದು ಬೆಳ್ಳಾವಿ ಕಾರದೇಶ್ವರ ಮಠದ ಶ್ರೀ ಕಾರದ ವೀರಬಸವ ಸ್ವಾಮಿಗಳು ತಿಳಿಸಿದರು. ಗುಬ್ಬಿ ತಾಲೂಕಿನ ಸಂಗನಹಳ್ಳಿಯಲ್ಲಿ ಸೋಮವಾರ ಹಮ್ಮಿಕೊಂಡಿದ್ದ ಶ್ರೀ ಬಸವೇಶ್ವರ ಸ್ವಾಮಿಯ ನೂತನ ವಿಮಾನ ಗೋಪುರ ಕಳಸ ಸ್ಥಾಪನೆ ಕುಂಭಾಭಿಷೇಕ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಡೀ ಜಗತ್ತಿನಲ್ಲಿ ದೇವಾಲಯಗಳನ್ನು ನಿರ್ಮಾಣ ಮಾಡುವುದು ಸುಲಭದ ಮಾತಲ್ಲ. ಎಲ್ಲರನ್ನ ಒಂದುಗೂಡಿಸಿ ದೇವಾಲಯ ನಿರ್ಮಾಣ ಮಾಡುವುದು ಎಷ್ಟು ಕಷ್ಟ. ಆದರೆ ಈ ಸಂಗನಹಳ್ಳಿ ಗ್ರಾಮದವರು ಎಲ್ಲರೂ ಒಗ್ಗಟ್ಟಾಗಿ ಸೇರಿ ದೇವಾಲಯ ನಿರ್ಮಾಣ ಮಾಡುವುದರಿಂದ ಗ್ರಾಮಗಳಲ್ಲಿ ಶಾಂತಿ ನೆಮ್ಮದಿಯಿಂದ ಇರಲು ಸಾಧ್ಯವಾಗುತ್ತೆ ಎಂದರು.
ಸಂಗನಹಳ್ಳಿ ಒಳಗೆ ಬಸವೇಶ್ವರನ ದೇವಾಲಯದ ಉದ್ಘಾಟನೆ ಯೋಚನೆ ಮಾಡಿ, ಇವು ಅತ್ಯಂತ ಖುಷಿ ಪಡೋ ವಿಚಾರ ಅಂತ ಅಭಿಪ್ರಾಯ.
ಇತ್ತೀಚಿನ ದಿನಗಳಲ್ಲಿ ಜಾತಿ ಜಾತಿಯ ನಡುವೆ ವೈಷಮ್ಯವಿದೆ. ನಾನು ಮೇಲುಜಾತಿ, ನೀನು ಕೆಳಜಾತಿ ಎಂಬ ಭಾವನೆಗಳನ್ನು ಕಳೆದು ನಾವೆಲ್ಲರೂ ಒಂದೇ ಎಂಬ ಭಾವನೆ ಬಂದಾಗ ಮಾತ್ರ ಗ್ರಾಮಗಳಲ್ಲಿ ಹತ್ತಾರು ದೇವಾಲಯಗಳನ್ನು ನಿರ್ಮಾಣ ಮಾಡಲು ಸಾಧ್ಯವಾಗುತ್ತೆ ಎಂದ ಅವರು, ಪೋಷಕರು ಮಕ್ಕಳಿಗೆ ಸಂಸ್ಕಾರದ ಜೊತೆಗೆ ಶಿಕ್ಷಣವನ್ನು ಕೊಡಿಸಬೇಕು. ಇಡೀ ಜಗತ್ತಿನಲ್ಲಿ ಮಕ್ಕಳಿಗೆ ಶಿಕ್ಷಣ ಇದ್ದರೆ ಮಾತ್ರ ಸಮಾಜದಲ್ಲಿ ಉನ್ನತ ಸ್ಥಾನಗಳನ್ನು ಗಳಿಸಲು ಸಾಧ್ಯವಾಗುತ್ತೆ. ಪೋಷಕರು ಮಕ್ಕಳನ್ನ ವಿದ್ಯಾವಂತರಾಗಿ ಮಾಡಬೇಕು ಎಂದು ತಿಳಿಸಿದರು. ಇನ್ನು ಬೆಟ್ಟದಹಳ್ಳಿ ಗವಿಮಠದ ಅಧ್ಯಕ್ಷರಾದ ಶ್ರೀ ಚಂದ್ರಶೇಖರ ಸ್ವಾಮಿಗಳು ಮಾತನಾಡಿ, ಸನಾತನ ಧರ್ಮದಲ್ಲಿ ದೇವಾಲಯಕ್ಕೆ ತನ್ನದೇ ಆದ ಮಹತ್ವವಿದೆ. ಗುಡಿ ಗೋಪುರಗಳನ್ನು ಕಟ್ಟುವುದು ಮುಖ್ಯವಲ್ಲ, ಅದನ್ನು ಮುನ್ನಡೆಸಿಕೊಂಡು ಹೋಗುವುದು ಬಹುಮುಖ್ಯ. ಹಣ ಇದ್ದಷ್ಟಕ್ಕೆ ಮಾತ್ರ ದೇವಾಲಯಗಳನ್ನು ನಿರ್ಮಾಣ ಮಾಡಲು ಸಾಧ್ಯವಿಲ್ಲ. ಊರಿನ ಎಲ್ಲ ಗ್ರಾಮದವರು ಜನಾಂಗದವರು ಒಗ್ಗಟ್ಟಾದಾಗ ಮಾತ್ರ ಸಾಧ್ಯ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಕೆರೆಗೂಡಿ ರಂಗಾಪುರ ಮಠದ ಶ್ರೀ ಗುರು ಪರದೇಶಿ ಕೇಂದ್ರ ಸ್ವಾಮಿಗಳು, ತೆವಡೇಹಳ್ಳಿ ಮಠದ ಶ್ರೀ ಗೋಸಲ ಚನ್ನಬಸವ ಶಿವಾಚಾರ್ಯ ಸ್ವಾಮಿಗಳು, ತಮ್ಮಡಿಹಳ್ಳಿ ಮಠದ ಶ್ರೀ ಅಭಿನವ ಮಲ್ಲಿಕಾರ್ಜುನ ಸ್ವಾಮಿಗಳು, ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರೇಣುಕಯ್ಯ, ಗ್ರಾಮ ಪಂಚಾಯಿತಿ ಸದಸ್ಯರಾದ Renuka Prasad, Geetha, A K P Raju, Ajay Kumar, D C C bank ನಿರ್ದೇಶಕ ಹಾರನಹಳ್ಳಿ ಪ್ರಭಾಕರ್, ಸಾಹಿತಿ ಶೈಲಾ ನಾಗರಾಜು, ಮುಖಂಡರಾದ S D Dilip Kumar, B S Nagaraju, Vijay Kumar, Guru Renukaradhya ಸಮಿತಿ ಅಧ್ಯಕ್ಷ ಈಶ್ವರಪ್ಪ, ನಿವೃತ್ತ ಶಿಕ್ಷಕ ಗಂಗಾಧರ್, ನಿರಂಜನ್, ಉಮೇಶ್, ಬಸವರಾಜು, ಪರಮೇಶ್, ವಿರೂಪಾಕ್ಷ, ದಿನೇಶ್, ಮೋಹನ್ ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಸಂಚಿತ ಸೂಚಿತ ಪ್ರಾರಬ್ಧ ಕರ್ಮ ಅಂತ. ಈ ಸಂಚಿತ ಸೂಚಿತ ಪ್ರಾರಬ್ಧ ಕರ್ಮಗಳು ಹೋಗಬೇಕು ಅಂತಂದಾಗ ನಮ್ಮ ಮನ್ಸಲ್ಲಿ ಏನ್ ಬೇಕು ಅಂತಂದ್ರೆ, ಎರಡು ಹೊಡೆತ ಹೊಡೆದ್ರೆ ಹೆದರ್ಬೇಡ್ದು, ನಾಲ್ಕು ಹೊಡೆತ ಹೊಡೆದ್ರೆ ಹೆದರಬಾರ್ದು, ಸಾವಿರಾರು ಹೊಡೆತಗಳನ್ನು ಹೊಡೆದ್ರೂ ಹೆದರಬಾರ್ದು. ಆ ಯಾವಾಗ ಏಟನ್ ತಿನ್ನೋದಕ್ಕೆ ಪ್ರಯತ್ನ ಮಾಡ್ತೀವೋ ನಾವು ದೇವರಾಗೇ ಆಗ್ತೀವಿ ಅಂತಕ್ಕಂಥ ಪ್ರಯತ್ನದ ಮಾತುಗಳು ನಿಮ್ಮ ಮನಸ್ಸಲ್ಲಿರಬೇಕು. ಕಲಿಯುಗದಲ್ಲಿ ಯಾವುದೋ ಒಬ್ಬ ಹೆಣ್ಮಗಳು ಹೋಗಿ ಒಬ್ಬ ಸಂತನನ್ನು ಕೇಳ್ತಾಳಂತೆ, ಏನಂತ? ಕಲಿಯುಗ ಅತ್ಯಂತ ಚೆನ್ನಾಗಿಲ್ಲ ಸ್ವಾಮಿ, ಬರೀ ಕಷ್ಟಗಳೇ, ನೋವುಗಳೇ, ಬರೀ ಡೈವರ್ಸ್ಗಳೇ, ಆವು ಇವು ಎಲ್ಲ ಆಗ್ತಿದಾವೆ, ಏನು ಸತ್ತೋಗ್ಬಿಡೋಣ ಅಂತ ಅನಿಸ್ತದೆ, ಏನ್ ಮಾಡೋಣ ಸ್ವಾಮಿ?
ನೆಮ್ಮದಿ ಅನ್ನೋದೇ ಇಲ್ಲ ಅಂತಾಳವಳು. ಅವಾಗ ಸಂತ ಹೇಳ್ತಾನಂತೆ, ಹಂಗ ನೆಮ್ಮದಿ ಇರ್ಬೇಕಂದ್ರೆ ಏನ್ ಮಾಡ್ಬೇಕು?